ನಿಲ್ಲೋಟು, ನನ್ನ ಮಾತು ಕೇಳು. ನೋಡಮ್ಮ, ನನಗ ಇನ್ನ ನಿಮ್ಮವ್ ಸಾಯಿ ಮುಂದಾಗ ನಾನು ಮಾತು ಕೊಟ್ಟಿ. ನಿಲ್ಲೋಟು, ನನ್ನ ಮಾತು ಕೇಳು. ನೋಡಮ್ಮ, ನನಗ ಇನ್ನ ನಿನ್ನ ಮಾತು ಕೇಳಕ ಆಗಂಗಿಲ್ಲ. ದಯವಿಟ್ಟು ನನ್ನ ಪಾಡಿಗೆ ನಾನು ಬಿಟ್ಬಿಡು. ಏ ನಿನ್ನ ಮಾರ್ಯ ಮದ್ದೇಳಿಲಿ, ನಿಮ್ಮವ್ ಸಾಯಿ ಮುಂದಾಗ ನಾನು ಮಾತು ಕೊಟ್ಟಿನಿ, ನನ್ನ ಮೊಮ್ಮಗಳನ್ನ ಚಂದ ನೋಡ್ಕೊಂತೀನಿ ಅಂತೇಳಿ. ಈಗ ನಿನ್ನ ಪಾಡಿಗೆ ನಿನ್ನ ಕೈ ಬಿಟ್ರೆ ನಾಳೆ ಏನ್ ಕಿನ್ನಾರ ಆದ್ರ ಕತಿ ಹಂಗ? ನಾ ಏನ್ ಹೆಬ್ಬಟ್ಟ, ನೀ ಏನ್ ಕಿನ್ನಾರ ಆಗಕ್ಕ? ನಾನು ಓದೇನಿ, ನೌಕರಿ ಐತಿ ನನಗೆ. ನನ್ನ ಜೀವನ ನಾನು ನೋಡ್ಕೊಂತೀನಿ, ನನ್ನ ಕಾಲ್ ಮೇಲೆ ನಾನು ನಿಂದಿರ್ತೀನಿ. ನನ್ನ ಮಾತೊಂದಿಟ್ಟು ಕೇಳು. ನೋಡಿಲೆ, ಆತ್ರದಾಗ ತಗೊಂಡ ನಿರ್ಧಾರ ಒಳ್ಳೇದಲ್ಲ ಸ್ನೇಹಕ್ಕ. ನನ್ನ ಮಾತೊಂದಿಟ್ಟು ಕೇಳು. ಗಂಡ ಬಿಟ್ಟಾರು ಈ ಸಮಾಜದ ಬದುಕುದು ಭಾಳ ಕಠಿಣ ಐತಿ ಅವ್ವ. ಅದ್ರ ಬೇರೆ ನಮ್ಮ ಹಳ್ಳಿ ಗಾನ್ಯಾಗ ಕೇಳಿಯ ಬಾಯಿ ಬಂದಂಗ ಮಾತಾಡ್ತಾರ. ಸ್ನೇಹಕ್ಕ, ನನ್ನ ಮಾತು ಕೇಳು. ಈಗ ಕಾಲ್ ಮಿಂಚಿಲ್ಲ, ಹೋಗ ಆನ್ಯಾಗ ತಪ್ಪಾತಂತೇಳಿ ಕಾಲ್ ಹುಡ್ಕೋ. ನಿಮ್ಮ ಅತ್ತಿಗೂ ತಪ್ಪಾತಂತೇಳಿ ಕಾಲ್ ಹುಡ್ಕೋ. ಇನ್ನೊಮ್ಮೆ ಹಿಂಗತಿ ಮಾಡಂಗಿಲ್ಲ ಅಂತ ಹೇಳು. ನಾನು ಯಾಕೆ ಅವರಿಗೆ ತಪ್ಪಾಗೈತೆ ಅಂತ ಕಾಲ್ ಮುಗಿಬೇಕು? ನಾ ಏನ್ ತಪ್ಪು ಮಾಡೀನಿ ಅಂತ? ಇನ್ನೇ ಏನಂದಿಲ್ಲ, ಸಮಾಜದಾಗ ಗಂಡ ಬಿಟ್ಟವ್ರು ಬದುಕೋದು ಭಾಳ ಕಠಿಣ ಐತಂದ್ರಲ್ಲ, ಆಯ್ತಾ ಹಂಗಾದ್ರ ಅವ್ನು ಬಿಡ್ತೀನಿ, ಇನ್ನೊಬ್ಬನ್ ಲಗ್ನ ಹಾಕಿನಿ. ಅವ್ವ, ನನ್ನ ಮಾನ ಮರ್ಯಾದೆ ಹುಟ್ಟು ಹರಸ್ ಹಾಕಿದೆ. ನಿನ್ನ ಹೆಣ ಎತ್ಲಿ. ನಿಮ್ಮ ಮಾವರು ನನ್ನ ಬಾಯಾಗ ಈತೀತ ಕೊಬ್ಬರಿ ಬೆಲ್ಲ ಇಡ್ತಾರ. ಬ್ಯಾಡ ಸ್ನೇಹ, ನನ್ನ ಮಾತು ಕೇಳು. ನಿನ್ನ ಯಾಣಿ ಲಗ್ನ ಯಾರಕ್ಕರ? ಬ್ಯಾಡ, ನನ್ನ ಮಾತು ಕೇಳು. ಗಂಡಿಗೇನ್ ಬರಾನ? ನಾನು ಇಷ್ಟು ಸೌಂದರ್ಯವತಿ ಅದೀನಿ, ಓದೇನಿ, ನನಗಿಷ್ಟು ಕೈ ತುಂಬ ಸಂಬಳ ಬರ್ತತಿ. ನನ್ನ ಮದುವೆ ಆಗಕ್ಕೆ ನಾ ಮುಂದ ತಾ ಮುಂದಂತಾರ. ನೀ ಏನ್ ಹೇಳ್ತಿ? ಹೋಗಬೇ. ನನ್ನ ಜೊತೆ ಕೆಲಸ ಮಾಡೋರೊಬ್ರು ನಾನು ಭಾಳ ಇಷ್ಟಪಡ್ತಾರ, ನನ್ನ ಮದುವೆ ಆಗ್ರಿ ಅಂತಂದ್ರವ್ರು ಗೊತ್ತನ? ಅವ್ರಿಗೆ ಎಷ್ಟು ಆಸ್ತಿ ಅಂತಸ್ತು ಎಲ್ಲ ಐತಿ ಗೊತ್ತನ? ನಾ ಇವತ್ತ ಹ್ಞೂ ಅಂದೆ ಅಂದ್ರ ನಾಳೆ ಬಂದು ನನಗೆ ತಾಳಿ ಕಟ್ಟಿ ಕರ್ಕೊಂಡು ಹೋಗಾರ. ಅವ್ವ, ಗಂಡ ಬದುಕಿರು ಕಲಿ ಇನ್ನೊಂದು ಲಗ್ನ ಆಗುದಾ? ಅಯ್ಯೋ ದೇವ್ರೇ, ಈ ಕಣ್ಣೀಲಿ ಇನ್ನೂ ಏನೇನು ನೋಡ್ಬೇಕ ಯವ್ವ? ನೀನ್ ಪಾರೆಂದ ಬದುಕತ್ತೀನ ಮಾಣಿಗೇಡಿ? ಪಾರೆಂದಾಗ 2-3 ಲಗ್ನ ಆಗಿರ್ತಾರಂತ. ನೀನು ಪಾರೆಂದಾಗದಿಯೇನು? ನಮ್ಮ ಸಂಸ್ಕೃತಿ ಏನು, ನಾವೇನು, ಅದನ್ನ ಬಿಟ್ಟು ಹಿಂಗ ಒಬ್ಬವನ್ ಬಿಟ್ಟು ಇನ್ನೊಬ್ಬವನ್ ಲಗ್ನ ಆಗುದು, ಅವ್ನ್ ಕೂಡರ ಏನು, ಮತ್ತೆ ಅವ್ನ್ ಕೂಡ ಜಗಳ ಮಾಡಿದ್ರೆ ಇನ್ನೊಬ್ಬನ್ ಲಗ್ನ ಹಾಕಿನಿ ಹಂಗ ಮತ್ತ? ಅಷ್ಟ ಅದ್ರಾಗ ಏನೈತಿ? ಹೆಣ್ಣ ಕುಲಕ್ಕ ನೀ ಅವಮಾನ ಯವ್ವ. ಬ್ಯಾಡವ ಯವ್ವ, ನಿನ್ನ ಸಾಲಿ ಕಲಿಸ್ಬಾರ್ದಿತ್ರಿ ಯವ್ವ. ನಾನು ಅಷ್ಟಾಗ್ಲಿ ನಿಮ್ಮ ಮಾವಾರ ಅಂದ್ರು ಸಾಲಿ ಕಲಿಸ್ಬೇಡಕಿನ್ನ, ದೊಡ್ಡ ಸಾಲಿ ಕಲಿಸ್ಬೇಡ ಅಂದ್ರಲ್ಲಿ ನಾ ಸಾಲಿ ಕಲಿಸಿ ತಪ್ಪು ಮಾಡಿದ್ದೀನ್ರಿ. ನಾ ಏನೋ ಮಾಡ್ತಾಳ ನನ್ನ ಮೊಮ್ಮಗಳು ಅಂದ್ರ ನೀ ಇಂತಾದ ಮಾಡ್ತಿ ಅನ್ನೋದು ಗೊತ್ತಿದ್ದಿದ್ದಿಲ್ಲ ನನಗ. ನನ್ನ ಕಣ್ಣು ಮುಂದೆ ಇರ್ತಾಳ ಅಂತೇಳಿ ನಾನು ಈ ಲಗ್ನಕ್ಕೆ ಒಪ್ಕೊಂಡೆ. ಏನಾದ್ರು ಹುಡುಗೊಂದಿಟ್ಟು ಸಂಪನ್ನ ಐತಿ, ಪ್ಯಾದ ಐತಿ, ಏನೋ ತಿದ್ಕೊಂಡು ಹೋಗ್ತಾರ ಅಂದ್ರ ನೀ ಏನು ಮಾಡ್ಕೊಂಡ್ ಬಂದಿ? ಈ ಹರಿಕತೆ ಹಚ್ಚೋದು ಬಿಡ್ತೀಯನ? ನನ್ನ ಪಾಡಿಗೆ ಇರಾಕ್ ಬಿಡ್ತೀಯ? ನೋಡಿಲ್ಲ, ಈ ತಾಳಿ ತಗೊಂಡು ಹೋಗಿ ಅವದನ್ನಲ್ಲ ತಿರ್ಬುಕಿ ಆನಂದ ಅವನ ಕೈಯಾಗ ಕೊಡು. ಇನ್ ಮ್ಯಾಗಿದ್ದ ನನಗ ಅವಂಗ ಯಾವುದೇ ತರದಂತ ಸಂಬಂಧ ಇಲ್ಲ ಅಂತೇಳಿ ಹೋಗಿ ಹೇಳ. ಇನ್ನ ಈ ಊರಿಗೆ ಕಾಲಿಡಂಗಿಲ್ಲ. ನೀನ್ ಯಾರೋ ನಾನು ಯಾರೋ, ಗುಡ್ ಬಾಯ್. ಇನ್ಯಾವತ್ತು ನನ್ನ ಫೋನ್ ಹಚ್ಚಕ್ ಹೋಗ್ಬೇಡ ನೀನು. ನನ್ನ ಜೀವನ ನಾನು ನೋಡ್ಕೊಂತೀನಿ. ಸ್ನೇಹಕ್ಕ ನಿಂದ್ರ. ನಾನೇ ಸಾಕಿದಾಗಿನಿ ನನ್ನ ಮುದ್ದಿನಾಗಿನಿ ಹದ್ದಾಗಿ ಕುಕ್ಕಿತಲ್ರೋ ನನ್ನ ಹದ್ದಾಗಿ ಕುಕ್ಕಿತಲ್ರೋ. ಮುಗಿತೇವ ಯವ್ವ, ಬ್ಯಾಡಿವ ಯವ್ವ, ಇನ್ನು ಈ ಊರಾಗ ನಾ ತಲೆ ಎತ್ಕೊಂಡು ತಿರುವಂಗಿಲ್ಲ. ಒಲ್ಲೆ, ನಾ ಈ ಊರಾಗ ಇರಂಗಿಲ್ಲ. ನನ್ನ ಮಕ್ಕಳು ನನಗೆ ಚೀತು ಅಂತಾರ. ನಾ ಒಲ್ಲೆವ, ಯಾವ್ದಾರ ಆಶ್ರಮಕ್ಕೆ ಹೊಕ್ಕಿನಿವ, ಈ ಊರಾಗ ಇರಂಗಿಲ್ಲ ನಾನು. ಮಂದಿ ಹೆಂಗತಿ ಬೇಷಾರ್ ನೋಡಂತಾರೆ. ಯವ್ವ ಒಲ್ಲೆವ್ವ, ಯಾವ ಮಕ ಇಟ್ಕೊಂಡು ಈ ಊರ ಬದುಕ್ಲಿ, ಹೊಕ್ಕಿನಿ ನಾನು ದೇಸಾವರಿ. ನೋಡಪ್ಪ ಎಷ್ಟು ಸೊಕ್ಕೈತೆ ಆಕಿಗೆ. ಹಾ, ಇನ್ನೇನು ಹೊಳ ಬಂದಳವ ಆಕಿ?
ಆಕಿನ ಸ್ನೇಹ ಊರ್ ಬಿಟ್ಟು ಏನ್ ಹೋಗಿಲ್ಲ. ಹಾ, ಆಕೆ ಎಲ್ಲೋ ಕರ್ಕೊಂಬರ್ತಾ ಬುದ್ಧಿ ಹೇಳಿ.
ಯವ್ವ, ನಾನು ಭಾಳ ದೊಡ್ಡ ತಪ್ಪು ಮಾಡಿದ್ನಿ ಬೇ ಯವ್ವ. ಯವ್ವ, ನಾನು ಮಾಡಿದ ತಪ್ಪಾಗಿತ್ತು ಬೇ ಯವ್ವ. ನಾನು ಮಾಡಿದ್ದಕ್ಕೆ ಆಕಿ ಬರೋಬ್ಬರಿ ನನಗೆ ಶಿಕ್ಷೆ ಕೊಟ್ಟು ಹೋದ್ಲು ಯವ್ವ. ನಾನು ತಪ್ಪಾಗಿತ್ತು ಬೇ, ನನ್ಗೆ ಕ್ಷಮಿಸಿ ಅಲ್ವೇ?
ಹೇಳಪ್ಪ, ನೀ ಮಾಡಿದ ತಪ್ಪಂತ ಈಗಾರ ಗೊತ್ತಾತಲ್ಲ, ಹೇಳ.
ಯವ್ವ, ನಾನು ಬಿಟ್ಟು ಹೋದ್ಲು, ಇನ್ನು ನನಗೆ ಯಾರು ಬೇ ಯವ್ವ? ನೀನು ಅಪ್ಪನ ಹತ್ರ ಹೋಗಿ ಕುಂತಿ, ಈ ಮನ್ಯಾಗ ನಾನೊಬ್ಬವನ ಹೆಂಗಿರ್ಲಿ ಬೇ ಯವ್ವ?
ತಡಿಯಪ್ಪ, ಹೊಳೆ ಬರ್ತಾ ತಡಿ, ಆಕೆ ಎಲ್ಲೋ ಕರ್ಕೊಂಬರ್ತಾ. ಏನೂ ಆಗಂಗಿಲ್ಲ, ನಿನ್ ಜೀವನ ಚೆನ್ನಾಗೇ ಇರ್ತತಿ ಆನಂದ.
ಯವ್ವ ಶಂಕರವ, ಮುಗಿತ್ ತಗೋ ಕತಿ ನಿನ್ ಮಗಂದು. ಏನಾಗಂಗಮ್ಮ, ಏನದು ಸುದ್ದಿ?
ಏನೋ ಹೊಸ ಸುದ್ದಿ ತಂದಿ?
ಆಕೆ ಎಲ್ಲ ಮೊಮ್ಮಗಳು ಆಕೆ ಸ್ನೇಹವ, ಆಕಿನ ನಿನ್ ಸಸಿ ಅಯ್ಯ ಊರ್ ಬಿಟ್ಟು ಹೋದ್ಲು. ಹ್ಞೂ, ಕೊಳಗಿನ ತಾಳಿ ಅವ್ರ ಅಮ್ಮನ ಮಕ್ಕಕ್ಕೆ ಕಿತ್ತು ಹೋಗದ್ ಬಿಟ್ಲವ. ಅವ್ರ ಅಮ್ಮ ಪಾಪ ಅದು ಬುದ್ಧಿವಾದ ಹೇಳಕ್ ಹೋದ್ರ ಕೊಳ್ಳಾನ್ಕ ತಾಳಿ ಕಿತ್ತು ಮಕ್ಕಕ್ಕೆ ಹೋಗದ್ ಬಿಟ್ಲು ನೋಡು. ಇನ್ನೊಂದು ಲಗ್ನ ಹಾಕಳಂತ ಅವ್ನು ಯಾವನೋ ಒಬ್ಬ ಆಯ್ಕಿನ ಲಗ್ನ ಹಾಕಿನಂದನಂತ. ಆಕೆ ಅವ ಆಕಿನ ಲಗ್ನ ಹಾಕಳಂತ ಒಟ್ಟು ಗಂಟು ಮಟ್ಟಿ ಕಟ್ಕೊಂಡು ಊರ್ ಬಿಟ್ಟು ಹೋಗ್ಬಿಟ್ಲು ನೋಡಕಿ. ನಾನು ಹೊಳ್ ನೋಡ್ಬೇಡ ಅಂದ್ಲಕಿ ಅವ್ರ ಅಮ್ಮಗ್ ಸತ್ಯಕರ. ಇನ್ನ ಆಕಿ ಎಲ್ಲ ಅಮ್ಮ ನಾ ಊರಾಗ ಮಕ ಹೆಂಗೆ ತೋರಿಸ್ಲಿ ಅಂತೇಳಿ ಆಕಿ ಎಲ್ಲವನ್ನೂ ಊರು ಬಿಟ್ಟು ಹೋದ್ಲವ ಯವ್ವ. ಆದ್ರೂ ಬಂಡದೇರಾಗಿದ್ದಕ್ಕೆ ಆಕಿ ಹುಡುಗಿ ನೋಡಿದ್ರು ನೋಡಿದ್ದೆ ನಾ ಅಂತಾಕಿನ ಎಲ್ಲಿ ನೋಡಿಲ್ಲವ ಯವ್ವ ಪರವ ನಾನು. ಹುಡುಗಿ ಗಣ ಚಾಲು ಹುಡುಗಿ. ಮುಂದೆ ಇನ್ನೊಬ್ಬ ಒಂದು ಲಗ್ನ ಆದ್ರೂ ಆಕೆ ನಾವು ಕೂಡ ಬಾಳೆ ಮಾಡಂಗಿಲ್ಲವ. ಅವ್ರ ಅಕ್ಕದ ಹುಡುಗಿ ಅದು ಬರೀ. ಮುಗಿತ್ ತಗೋ ನಿನ್ನ ಮಗನ ಬಾಳೆವು. ಬಾಳೆ ಮೊರೆ ಬಟ್ಟೆ ಆತಿ ನಿನ್ನ ಮಗನ ಬಾಳೆವು.
ಅವನ್ ಬಾಳೆ ಏನು ಮುರೆ ಬಟ್ಟೆ ಆಗೈತಿ? ಮತ್ತ ಆಕಿನ ಬಾಳೆ ಮಾಡಂಗಿಲ್ಲ ಅಂತ ಬಿಟ್ಟು ಹೋಗ್ಯಾಳ ಬಿಡು. ಇವೇನ ಆನಂದಪ್ಪ ಆಕಿ ನೀನ ಬಿಡ್ತೀನಿ ಅಂದಿದ್ದಿಲ್ಲ, ಆಕಿನ ಬಿಟ್ಟು ಹೋಗ್ಯಾಳ. ಇನ್ನೊಂದ್ ಲಗ್ನ ಮಾಡ್ಕೊಂಡ್ ತಾನಾಗಿರ್ತಾನ ಬಿಡು. ಅವನ್ ಬಾಳೆ ಯಾಕೆ ಮುರೆ ಬಟ್ಟೆ ಆಗತ್ತ? ನೀ ಏನ್ ಚಂದ ಹೇಳಕತ್ತೀವಿ?
ಹೌದಲ್ಲ, ಆದ್ರೂ ಹೆಣ್ಣು ಕೊಡಾಕ ಹಿಂದೆ ಬಂದ ನೋಡ್ತಾರ. ಅದಕ್ಕೆ ಅಂದೆ ನಾನು. ಅದ್ರ ಬೇರೆ ಶಂಕರವ ಇವ್ನ್ ಕೂಡಿರಂಗಿಲ್ಲಲ್ಲ, ಯಾರು ಹೆಣ್ಣು ಕೊಡ್ತಾರ? ಅದಕ್ಕೆ ನಾ ಈ ಮಾತನ್ಯ.
ಎಷ್ಟು ಜಗಳ ಜೋಟಿ ಬಂದ್ರು ತಾಯಿ ಮಕ್ಳು ಬೇರೆ ಹಾಕಾರ ಅನ್ಬಿ, ಅಷ್ಟ್ರು ಒಂದ್ ಹಾಕಾರ, ನಾವ ಕಡಿಗೆ ಆಗುದು.
ಹೌದೌದು, ನೀ ಅನ್ನೋದು ಕರೇನೈತ್ ಬಿಡು. ಇನ್ನಾರ ಒಂದು ಚಲೋ ಹುಡುಗಿ ಸಿಗ್ಲಪ್ಪ ಆನಂದಪ್ಪ ನಿನಗ. ನೋಡ್ಕೊಂಡು ಕಾಲ ಹಾಕೊಂಡು ಬಾಳೆ ಮಾಡುವಂತಾಕಿನ ಲಗ್ನ ಆಗ ಏನಾರ. ಈಗ ಹೇಳಕ್ ಬಂದೇನು ಹೋಳಿಗೆ ಮನ್ಯಾಗ ಹೋಗೋಣ ಹೋಗೋಣ ಮನ್ಯಾಗ ಹೋಗೋಣ ನೀನು. ಎಲ್ಲ ಮೊಮ್ಮಗಳು ಚಲೋ ಅದಾಳ ಅಂದಾಕಿ ನೀನ. ನೀ ಅಂದಲ್ಲಿನ ಆಕಿ ಮನೆಗೆ ಹೆಣ್ಣು ನೋಡಕ್ ಹೋದೆ, ಇದು ನನ್ನ ಮಗ ಬೆಕ್ಕರಾಗಿ ಅದನ್ನ ಮದುವೆ ಆಕಿ ನಂದ. ಇಟ್ಟಕ್ಕೆಲ್ಲ ಕಾರಣ ನೀನ ನೋಡು.
ಅಯ್ಯೋ, ಕಡ್ಕೊಂಡು ನನ್ನ ಮ್ಯಾಗ ಬಂದ್ರಲ್ಲ ಇದು ಕತಿ ಆಯ್ತು. ಅಲ್ಲನ ಏನ್ ತೋರ್ಸೋದಿರ್ತತವ ತೋರ್ಸೀನಿ. ಅದೇನ ಅಂತಾರಲ್ಲ, ಹಿರೇತನ ಮಾಡ್ಯಾರ ಅಂತೇಳಿ ಏನ ನಾವು ನಡು ಹಡದ್ ಕೊಡಕ್ಕಾಗತ್ತನ ನಮ್ಮವ್ವ ಹೇಳು. ಇದೆ ಅಂತದ ಎಬ್ಸಿರವ್ ನೀವು ಮತ್ತೆ ಇದ ಮಾತು ಯಾರ ಮುಂದೆ ಅಂದೀವ? ಹ್ಞೂ ಅಲ್ಲನ ನೋಡು, ಬಿಸಿ ಬಿಸಿ ಹೆಂಗೆ ಹೋದ್ಲಿಕ್ಕಿ.
ಅವು ಹಂಗ ಬಿಡು, ಮೊದ್ಲಕ್ಕಿದ್ದನು ಹಂಗ ಬಂದಾರ ಅವ್ರು. ಈಗ ಮುಂದೆ ಏನಾಗಬೇಕು ನೋಡು ನಡಿ.
ಯವ್ವ, 4 ದಿನಕ್ಕೆ ನನ್ನ ಮೊಮ್ಮಗ ಹಪ್ಪಳ ಆಗ್ಬಿಟ್ಟತಿ ನೋಡಿ ಏನ ನನ್ನ ಮೊಮ್ಮಗನ ಮಕ. ಈಕಿಗೆ ನೋಡಿದ್ರ ವಿದ್ಯೋಗ ತನ್ನ ನೌಕರಿನ ಹೆಚ್ಚಾಗೈತಿ. ಬ್ಯಾಡ ಅಂದ್ರ ನನ್ನ ಮಾತು ಕೇಳಂಗಿಲ್ಲ. ಇದು ನಿಮ್ಮ ಅಣ್ಣ ಆಕಿ ಹಿಂದಿಂದ ಹೊಕ್ಕತಿ. ಬಾಳೆ ಏನು ಬದುಕೇನು ಯವ್ವ, ನನಗಂಕರು ಸಾಕಾಗೈತಿ ನೋಡ್ರಿ. ಅದಕ್ಕೆ ಈ ಹಬ್ಬ ಒಂದು ಎಲ್ಲ ನಾನ ಮಾಡ್ಕೋಬೇಕು, ಸಾಕಾಗೋಗೈತಿವ. ಏಟ್ ದಿನ ಅಂತೇಳಿ ಇನ್ನು ಇದನ್ನ ಹೊರಿ ಹೊತ್ಕೊಂಡು ಹೋಗ್ಲಿ. ನೀನಾರ ಒಂದಿಟ್ಟು ತಿಳಿಸಿ ಹೇಳೆಯವ್ವ, ನೌಕರಿ ಬಿಟ್ಬಿಡು ಅಂತೇಳಿ ಆಕಿಗೆ ವಿದ್ಯಾಕ್ಕಗ. ನಮ್ಗೆ ಎದಕ್ಕೆ ಬೇಕು, ಇಟ್ಟು ದಿನ ಮಾಡ್ಯಾಳ ಇಲ್ಲ ಸಾಕಿನ್ನ. ನನಗೆ ಆಗಂಗಿಲ್ಲವ. ಕೂಸಿನ ಮಕ ನೋಡಿದ್ರ ಆಗ ನಮೂನೆ ಆಗತ್ತ. ಹ್ಞೂ ಯಾವ ವಿದ್ಯಾಗ ಆಕಿಗೂ ಕನಸಿತ್ತು, ನಾನು ದೊಡ್ಡ ಆಫೀಸರ್ ಆಗ್ಬೇಕಂತೇಳಿ. ಅದು ಅತ್ತಿ ಕನಸುನು ಹೌದು. ಈಗ ನಾವು ಬ್ಯಾಡ ಅಂದ್ರೆ ಆಕಿಗೆ ಹೆಂಗಾಗತ್ತೆ ಹೇಳು. ಮೊನ್ನೆ ಆಕಿ ಅಂದಾಳ, ಅಣ್ಣನು ಹೋಗ್ಲಿ ಬಿಡ ಅಂದನ. ಮತ್ತೆ ನೀ ಹಿಂಗತಿ ಅಂದ್ರೆ ಹೆಂಗೆ ಬೇವ, ಪದೇ ಪದೇ ಅನ್ನಕ್ಕೆ ಹೋಗ್ಬೇಡ ನೋಡು. ಅಣಬೇಡ ಅಂದ್ರೆ ಹೆಂಗೆ ಸುಮ್ಮಿರ್ಲಿ ಹೇಳು. ಜಡಿ ತಗ್ಸಿಲ್ಲ ಹುಡುಗಂದು. ಹೊತ್ತೇಳಿ ಸರಿಯಾಗಿ ಹಾಲು ಕುಡ್ಸಕ್ಕಾಗಂಗಿಲ್ಲ ಈಕಿಗೆ. ಅದಕ್ಕೆ ಏ ಮಾಡ್ಲಿ ಅಂತೀನಿ ನೋಡಿವ. ಮತ್ತೆ ಎದಕ್ಕೂ ಅಲ್ಲ, ನಿಮ್ಮ ಅಣ್ಣ ಎಷ್ಟು ದಿನ ಅಂತೇಳಿ ಆಕಿ ಹಿಂದೆ ಓಡಾಡ್ತಾನೆ ಹೇಳು. ಅಲ್ಲ, ಮಕ್ಕಳು ಮರಿಗೆ ಇಲ್ಲಾರ್ದ ನೌಕರಿ ತಗೊಂಡು ಏನ್ ಮಾಡೋದು? ನಮ್ಗೆ ಹೆಣ್ಮಕ್ಳಿಗೆ ಯಾಕೆ ಬೇಕು ನೌಕರಿ? ಈಗ ಹಂಗಾದ್ರೆ ನೀ ಆಕಿ ನೌಕರಿ ಬಿಡಿಸಿ ಮನ್ಯಾಗ ಕುಂದರ್ಸ್ಕೊಂತೀನಿ. ಆಕಿಗೂ ಕನಸಿರ್ತೈತೆ ಹೌದಿಲ್ಲ? ಬರೇ ಇದೊಂದು ಎರಡು ಬಾಂಡೆ ತಿಕ್ಕಾಕ, ಆ ಮಕ್ಕಳನ್ನ ಜೋಪಾನ ಮಾಡಾಕ ಆಕಿ ಕನಸನ್ನ ನುಚ್ಚು ನೂರು ಮಾಡಂತಿ ಅಬೇವ. ನಿಮ್ಮ ಅಪ್ಪನು ಹಂಗ ಅಂತಾನ, ನಿಮ್ಮ ಅಣ್ಣನು ಹಂಗ ಅಂತಾನ, ನೀನು ಹಂಗ ಅಂತಿ. ನಾ ಏನು ಮಾಡ್ಲೇವ? ಎತ್ತಾಗಂತೇಳಿ ಜಗ್ಲಿ ಹೇಳು. ಇರೋದೊಂದು ಮಗ, ಅದು ನಿಮ್ಮ ದೊಡ್ಡನ್ ಹೋಗಿ ಅಲ್ಲೇ ಬೆಂಗಳೂರು ಸೇರ್ಕೊಂತು. ನಾವು ಸತ್ತೀವಿ ಅಂತ ಕೇಳಂಗಿಲ್ಲ, ಬದುಕೀವಿ ಅಂತ ಕೇಳಂಗಿಲ್ಲ, ಒಂದು ಫೋನ್ ಇಲ್ಲ, ಒಂದು ಸಕಾಲಿಲ್ಲ, ಒಂದು ಸುದ್ದಿಲ್ಲ. ಇನ್ನು ಇಲ್ಲಿ ಊರಾಗಿದ್ದ ಮಗ ಇವ ನೋಡಿದ್ರೆ ಬಾಳೆ ಬದುಕು ಬಿಟ್ಟು ಹೆಂಡ್ತಿ ನೌಕರಿ ಹೊಕ್ಕಳ, ಆಕಿ ಹಿಂದಿಂದ ಖುಷಿನ ಎತ್ಕೊಂಡು ಹೋಗ್ಬಿಡ್ತಾನ. ನನಗೆ ಹೆಂಗೆ ಅನಸು ಆಗಬಾರ್ದು ಹೇಳು ನೋಡುನು. ಯವ್ವ, ನೀನು ಖುಷಿನ ಬಗ್ಗೆ ಯೋಚನೆ ಮಾಡ್ತಿ ಅಂತ ಗೊತ್ತೈತಿ. ಏನು ಒಂದು 2 ವರ್ಷ ತೊಂದರೆ ಆಕತ್ತೆ, ಅದ್ರ ಬೇರೆ ಹಾಲು ಬಿಡಿಸೋ ಮಟ್ಟ ಅಷ್ಟ. ಹಾಲು ಬಿಡಿಸಿಂದ ಏನು ತೊಂದರೆ ಆಗಂಗಿಲ್ಲ. ಈಗ ನಾವು ಬ್ಯಾಡ ಅನ್ನಕ್ಕಾಗಂಗಿಲ್ಲ ಬೇ, ನೌಕರಸ್ಥರ ಜೀವನ ಅಂದ್ರೆ ಹಂಗ ಬೇವ. ಏನೈತೆ ಏನವ ಯವ್ವ, ನನಗೂ ಈಗ ಮೊದ್ಲಂಗ ದಗದ್ ನೀಗಂಗಿಲ್ಲ. ಕೈ ಕಾಲು ಹಿಡ್ಕೊಳಕತ್ತಾವು. ಏಟಂತ ಮಾಡುದು? ಹಾಳು ಹಸ್ತೀನಂತಾರ, ಹಾಳು ಮಾಡಿದ್ದ ಹಾಳಂತ. ಏಟಂತ ಅವ್ರನ್ನ ಕಾಕೊಂತ ಕುಂದ್ರುನು. ಎಲ್ಲ ಕಡೆ ಆಳನ್ನ ಬಿಟ್ಕೊಳಕಾಗತ್ತ? ಅಡಿಗೆ ಮನ್ಯಾಗ ಈಗ ಆಳ್ ಬಿಟ್ಕೊಂಡ್ ಆಗತ್ತನ ಹೇಳು ನೋಡುನು. ಈಗ ಎಲ್ಲಾರ ಅದು ಏನೋ ಟಾರಪ ಸರ ನಾ ಏನೋ ಅಂತಾರಲ್ಲೇವ, ಅವು ಏನಾರ ಅದು ಅಂದ್ರ ಹೋಗ್ಬಿಡ್ತಾಳ. ಕೂಸು ಅಂತವಲ್ಲಿ, ನನ್ನ ಮಗ ಅಂತವಲ್ಲಿ, ತಾವಂತವಲ್ಲಿ, ಇದೆಲ್ಲ ಬೇಕಾ ಯವ್ವ? ಅದು ಟರಪಸ ಅಲ್ಲ ಅಲ್ಲಿ ಬೇಯವ್ವ, ಟ್ರಾನ್ಸ್ಫರ್ ಯಾವ್ದೋ ಒಂದವ. ಎಷ್ಟು ದಿನ ಇಟ್ಕೊಂತಾರ ಈಕಿನ ಇಲ್ಲೇ? ಎತ್ತಿ ಹೋಗದ್ರ ಅಂದ್ರೆ ದೂರ ತತ್ತ ಎತ್ತಾಗರ ಎತ್ತಿ ಹೋಗದ್ರ ಅಂದ್ರ ನಾವಂತವಲ್ಲೇ ತಾವಂತವಲ್ಲೇ. ಅದಕ್ಕೆ ನಾ ಬಡ್ಕೊಂತೀನಿ ಯವ್ವ, ನನ್ನ ಮಾತು ಯಾರು ಕೇಳಂಗಿಲ್ಲ. ನಮ್ದರ ಸಣ್ಣ ಬಾಳೆ ಐತೆ, ಹಿರೇ ಬಾಳೆ ಐತಿ. ತಣ್ಣಗ ರೊಟ್ಟಿ ಪಲ್ಯ ಮಾಡ್ಕೊಂಡು ಮನ್ಯಾಗ ಯಾಕೆ ಇರಬಾರ್ದಿವ, ಮಕ್ಕಳನ್ನ ಸಾಕೊಂಡು ಇದ್ದೇವ.
ಏನ ಸಸಿ ಮುಪ್ಪಾವಸ್ಥೆಗೆ ಒಂದು ರೊಟ್ಟಿ ಮಾಡಿ ಹಾಕ್ಯಾಳ ಅಂದ್ರೆ ಇನ್ನು ಆದ್ರೂ ನಾವು ಮಾಡಿ ಹಾಕೋದಂದ್ರೆ ಹೆಂಗ? ಅಲ್ಲ, ಮಾಡ್ತಾಳೆ ಇಲ್ಲ ಅಂತ ಅಂದಿಲ್ಲ, ಆದ್ರ ಕೆಲ್ಸಕ್ಕೆ ಹೋಗಿ ಬಂದು ಈಕೆ ಯಾವಾಗ ಮಾಡಿ ನೀಗಿಸ್ತಾಳೆ ಹೇಳಿ ನೋಡುನು. ನಾನು ಎಲ್ಲಿ ಮಠ ಅಂತ ಕಸು ಇರೋ ಮಠ ಮಾಡ್ತೀನಿ, ಅತ್ತ ಕಸು ಮಿಕ್ಕಿಂದ ನಾನು ಅದಕ್ಕೆ ಹೇಳ್ತೀನಿ. ನನಗೆ ಸಾಕಾಗೈತಿ, ನನಗೆ ಬಿಸಿ ತುಪ್ಪ ಆಗೈತಿ ನೋಡು. ಇತ್ತಾಗ ಉಗುಳಾಕು ಆಗವಲ್ದು, ನುಂಗಾಕು ಆಗವಲ್ದು. ಈ ವಿಷಯ ಪಾರವನ್ ಮುಂದೆ ಅನ್ಬೇಕಂತ ಮಾಡೀನಿ ನಾನು. ಆಕಿ ಹೇಳಿದ್ರ ತಿಳ್ಕೊಂತಾಳೆ ಏನ ವಿದ್ಯಾವ? ಯಾವ ದಡಕ್ ಬಡಕ್ ಮಾತಾಡಕ್ ಹೋಗ್ಬೇಡ. ನೋಡಿಲೆ, ಈಗ ನಿನ್ನ ಮೊಮ್ಮ ಒಂದು ವರ್ಷ ಅನ್ನಿಲ್ಲ, ನಾನು ಹಿಂಬಾಲ ಕರ್ಕೊಂಡು ಹೋಗ್ತೀನಿ, ನಾನು ಜೋಪಾನ ಮಾಡ್ತೀನಿ ನನ್ನ ಹಳೆಯನ್ನ. ಇನ್ನ ಮನ್ಯಾಗ ಆಳು ಕಾಳು ತಂದಿಡ್ತಾರ, ನೀವ ನಾಲ್ಕು ಮಂದಿ ಓದಿಲ್ಲ, ನಾ ಮಾಡ್ಕೊಂಡ್ ತಿನ್ರಿ. ಇನ್ನು ಆಕಿ ಟ್ರಾನ್ಸ್ಫರ್ ಅದ ಆತಂದ್ರ ಸುಮ್ಮನೆ ಇವನ್ನ ಹೊಲ ಮನಿ ಇವನ್ನೊಟ್ಟು ಬಿಟ್ಕೊಟ್ಟು ಸೊಸಿಯಿಂದ ತಣ್ಣಗೆ ಹೋಗ್ಬಿಡ್ರಿ. ಸಾಯಿ ಮಠ ದುಡಿಯೋದನ ಆಕಿನ್ ದುಡಿ ಅಂತಾಳ ನಿನಗ ಮಾಡಂತಾಳನ ವಿದ್ಯವ? ಹಂಗೇನಿಲ್ ಬಿಡು, ಮಾಡ್ತಾಳ. ನನಗೇನು ಆಕಿನ ಮಾಡ ಅಂತ ಅನ್ನಂಗಿಲ್ಲ. ಅದಕ್ಕೂ ತ್ರಾಸ ಇಲ್ಲ, ಹೊರಗೆ ದುಡಿದು ಬಂದು ಮನ್ಯಾಗ ದುಡಿಯೋದು ತ್ರಾಸಲ್ಲ. ಯವ್ವ, ಬಂಗಾರದಂತ ನೌಕರಿ ಐತಿ. ಈಗ ನೌಕರಿ ನೌಕರಿ ಅಂತೆ ಬಾಯ್ ಬಾಯ್ ಬಡ್ಕೊಂಡ್ರು ನೌಕರಿ ಸಿಗವಲ್ದು. ಅಂತದ್ರಾಗ ಅಂತ ನೌಕರಿ ಸಿಕ್ಕೈತಿ, ನೀನು ಹಿಂಗತಿ ಅಂದ್ರೆ ಹೆಂಗ್ಯವ? ಎಷ್ಟೋ ಮಂದಿಗೆ ಇಂಥ ಪ್ರಾಬ್ಲಮ್ ಆಗೈತಿ. ಇತ್ತಾಗ ನೌಕರಿನೂ ಬಿಡಕ್ಕಾಗಂಗಿಲ್ಲ, ಇತ್ತಾಗ ಸಂಸಾರನೂ ಬಿಡಕ್ಕಾಗಂಗಿಲ್ಲ, ಇತ್ತ ಮಕ್ಕಳು ಬಿಡಕ್ಕಾಗಂಗಿಲ್ಲ. ಎಷ್ಟೋ ಜನ ಇದನ್ನ ಫೇಸ್.